ಎಲ್ಲರಿಗೂ ಜೈ ಜಿನೇಂದ್ರ. ನಾನಿವತ್ತು ವಿಟಮಿನ್ ಸೊಪ್ಪಿನ ಚಟ್ನಿಯನ್ನು ಮಾಡುವ ವಿಧಾನವನ್ನು ಹೇಳುತ್ತಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ವಿಟಮಿನ್ ಸೊಪ್ಪು, ತುರಿದಿಟ್ಟುಕೊಂಡಿರುವ ತೆಂಗಿನಕಾಯಿ ಹಾಗೂ ಹುಣಸೆ ಹುಳಿ, ಕೊತ್ತಂಬರಿ, ಬೆಲ್ಲ, ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎಣ್ಣೆ. ಈಗ ನಾವು ಬಾಣಲೆಯನ್ನು ಉರಿಸಿ ಇದಕ್ಕೆ ಒಂದು ಉಪ್ಪು ನೀರು ಎಣ್ಣೆಯನ್ನು ಹಾಕಿ ಇದಕ್ಕೆ ವಿಟಮಿನ್ ಸೊಪ್ಪು ಹಾಕಿಕೊಳ್ಳಬೇಕು. ಇದನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಇದು ವಿಟಮಿನ್ ಸೊಪ್ಪು ಕಪ್ಪು ಬಣ್ಣ ಬರಬೇಕು. ಈಗ ನಾವು ಇದಕ್ಕೆ ಹುರಿದಿಟ್ಟುಕೊಂಡಿರುವ ತೆಂಗಿನಕಾಯಿಯನ್ನು ಹಾಕಿಕೊಳ್ಳಬೇಕು. ಅದಕ್ಕೆ ಹುಣಸೆ ಹುಳಿ, ಕೊತ್ತಂಬರಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ತೆಂಗಿನಕಾಯಿ ಮತ್ತು ವಿಟಮಿನ್ ಸೊಪ್ಪು ಈ ಥರ ಬಣ್ಣ ಬಂದ ಮೇಲೆ ಇದನ್ನು 2 ನಿಮಿಷ ಆರಲು ಬಿಡಬೇಕು. ಈಗ ನಾವು ಮಿಕ್ಸಿ ಜಾರಿಗೆ ಇದನ್ನು ಹಾಕಿಕೊಳ್ಳಬೇಕು. ಆನಂತರ ಮೆಣಸಿನ ಹುಡಿ, ಅದಕ್ಕೆ ಒಂದು ಬೆಲ್ಲ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನೀರನ್ನು ಹಾಕಿಕೊಳ್ಳಬೇಕು.
ಈಗ ಈ ಚಟ್ನಿ ರುಬ್ಬಿಟ್ಟುಕೊಂಡಾಗಿದೆ. ಇದನ್ನು ನೀವು ಒಂದು ಬೌಲಿಗೆ ಹಾಕಿ ಇಟ್ಟುಕೊಳ್ಳಿ. ಚಟ್ನಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದು ದೋಸೆ, ಚಪಾತಿ, ರೊಟ್ಟಿ, ಪುಂಡಿ, ಪಲ್ಲೆ ಪುಂಡಿ ಇದರೊಟ್ಟಿಗೆ ಸೇವಿಸಲು ಉತ್ತಮವಾಗಿರುತ್ತದೆ. ಈ ವಿಟಮಿನ್ ಸೊಪ್ಪಿನ ಚಟ್ನಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಪ್ರಯತ್ನಿಸಿ. Thank you. Please like and share.